Dharmasthala ಗ್ರಾಮದಲ್ಲಿ ನಡೆದ ಅಪರಾಧ ಚಟುವಟಿಕೆಗಳ ಬಗ್ಗೆ ಮಾಹಿತಿ ನೀಡಲು ಇಚ್ಛೆ ವ್ಯಕ್ತಪಡಿಸಿದ ಪತ್ರ ಸಾಮಾಜಿಕ ಮಾಧ್ಯಮದಲ್ಲಿ ಪ್ರಸಾರವಾದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ವಕೀಲರ ತಂಡವು ಆ ವ್ಯಕ್ತಿಯ ಪರವಾಗಿ ಜಿಲ್ಲಾ ಪೊಲೀಸ್ ಕಚೇರಿಗೆ ಭೇಟಿ ನೀಡಿತ್ತು. ಆದರೆ ಭೇಟಿಯ ಸಮಯದಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಲಭ್ಯವಿರಲಿಲ್ಲ ಎಂದು ವರದಿಯಾಗಿದೆ. ಇದರ ನಂತರ ಸುದರ್ಶನ್ ಬೆಳಾಲು ಎಂಬ ವ್ಯಕ್ತಿ ಹೊಸ ಕನ್ನಡ ಎಂಬ ವೆಬ್ ಸುದ್ದಿ ವಾಹಿನಿಯಲ್ಲಿ ಉದ್ದೇಶಪೂರ್ವಕವಾಗಿ ಸುಳ್ಳು ಮತ್ತು ಭಯ ಹುಟ್ಟಿಸುವ ಮಾಹಿತಿಯನ್ನು ಪ್ರಕಟಿಸಿದರು. ಇದು ವಾಸ್ತವಿಕ ವರದಿ ಎಂದು ಹೇಳಿಕೊಂಡರು. ವಕೀಲರ ತಂಡವು ಪೊಲೀಸ್ ವರಿಷ್ಠಾಧಿಕಾರಿಯನ್ನು ಭೇಟಿ ಮಾಡಲು ಪೂರ್ವಾನುಮತಿ ಹೊಂದಿದೆಯೇ ಅಥವಾ ಅಧಿಕಾರಿಯ ಅಲಭ್ಯತೆಗೆ ಕಾರಣವನ್ನು ತನಿಖೆ ಮಾಡದೆ ವರದಿಯನ್ನು ಮಾಡಲಾಗಿದೆ ಎಂದು ಕಂಡುಬಂದಿದೆ. Dharmasthala ಪೊಲೀಸರು ವರದಿಯ ಕುರಿತು ವಿಚಾರಣೆಗಾಗಿ ಆರೋಪಿ ಸುದರ್ಶನ್ ಬೆಳಾಲು ಅವರನ್ನು ಕರೆಸಿದರು. ತನಿಖೆಯ ಸಮಯದಲ್ಲಿ ಆರೋಪಿಗಳು ಯಾವುದೇ ಸಂಗತಿಗಳನ್ನು ಪರಿಶೀಲಿಸದೆ ಅಥವಾ ವರದಿಯಲ್ಲಿ ಮಾಡಲಾದ ಹಕ್ಕುಗಳನ್ನು ಬೆಂಬಲಿಸಲು ಯಾವುದೇ ಮಾನ್ಯ ಪುರಾವೆಗಳು ಅಥವಾ ದಾಖಲೆಗಳನ್ನು ಹೊಂದಿರದೆ ದಾರಿ ತಪ್ಪಿಸುವ ಮಾಹಿತಿಯನ್ನು ಪ್ರಸಾರ ಮಾಡಿದ್ದಾರೆ ಎಂದು ಕಂಡುಬಂದಿದೆ. ಪರಿಣಾಮವಾಗಿ ಸುದರ್ಶನ್ ಬೆಳಾಲು ವಿರುದ್ಧ Dharmasthala ಪೊಲೀಸ್ ಠಾಣೆಯಲ್ಲಿ ಅಪರಾಧ ಸಂಖ್ಯೆ ನಲವತ್ತು ಬಾರ್ ಇಪ್ಪತ್ತೈದು ಭಾರತೀಯ ನ್ಯಾಯ ಸಂಹಿತಾ ಬಿಎನ್ಎಸ್ ಸೆಕ್ಷನ್ ಮುನ್ನೂರ ಐವತ್ತೆರಡು ಮತ್ತು ಮುನ್ನೂರ ಐವತ್ಮೂರು ಒಂದು ಬಿ ಅಡಿಯಲ್ಲಿ ಪ್ರಕರಣ ದಾಖಲಾಗಿದೆ. ಕಾರ್ಯವಿಧಾನದ ಪ್ರಕಾರ ಮುಂದಿನ ಕಾನೂನು ಕ್ರಮ ಕೈಗೊಳ್ಳಲಾಗುವುದು.